ಆ ಕಾರ್ನರಲ್ಲಿ ನಿಮಗೆ ಫ್ಲೋಟಿಂಗ್ ಬ್ರಿಡ್ಜ್ ಇತ್ತು, ಆ ಬ್ರಿಡ್ಜ್ ಎಲ್ಲ ತೆರವು ಮಾಡಿದ್ದಾರೆ ಆಲ್ರೆಡಿ. ಮತ್ತು ಇಲ್ಲೆಲ್ಲ ಕೆಲವೊಂದಷ್ಟು ಬೋಟಿಂಗ್ಸ್ ಇತ್ತು, ಈ ಸ್ಪೀಡ್ ಬೋಟ್ ಇತ್ತು, ಆನಂತರ ಈ ಪ್ರವಾಸಿ ಬೋಟ್ಗಳಿತ್ತು, ಅವೆಲ್ಲವೂ ಕೂಡ ಸ್ಟಾಪ್ ಆಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ಮಾನ್ಸೂನ್ ಮಾರುತ ಪ್ರಾರಂಭ ಆಗಿದೆ. ಸೊ ಆದರೂ ಕೂಡ ಸದ್ಯಕ್ಕೆ ಮುರುಡೇಶ್ವರದಲ್ಲಿ ಪ್ರವಾಸಿಗರು ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಡೀ ಮುರುಡೇಶ್ವರದ ಬೀಚೆಲ್ಲ ತುಂಬ ಜನ ಜನ ಜನ, ಎಲ್ಲಿ ನೋಡ್ರು ಜನ ಇದ್ದಾರೆ ನೋಡಿ. ನೋಡಿ ಈ ಕಡೆ ತುಂಬ ಜನ ಇದ್ದಾರೆ. ಅಂದರೆ ಈ ಒಂದು ಬೀಚನ್ನು ಕ್ಲಿಯರ್ ಮಾಡಬೇಕಂತ ಇನ್ಸ್ಟ್ರಕ್ಷನ್ ಇದೆ. ಸೊ ಆ ಸಲುವಾಗಿ ಇವತ್ತು ಸ್ವತಃ AC ಅವರೇ ಬಂದು ಆಲ್ರೆಡಿ ಫೀಲ್ಡ್ಗೆ ಇಳಿದಿದ್ದಾರೆ. ಈಗ ಇವತ್ತು ಈ ಬೀಚ್ ಕ್ಲೋಸ್ ಆಗುತ್ತಂತೆ. ಇವತ್ತು ತಾರೀಕು 27ನೇ ತಾರೀಕು, ಅಂದರೆ ಜೂನ್ಗೆಲ್ಲ ಮಳೆ ಪ್ರಾರಂಭ ಆಗುತ್ತೆ. ಆಲ್ರೆಡಿ ಮಳೆ ಇಲ್ಲಿ ಪ್ರಾರಂಭ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಹವಾಮಾನ ಇಲಾಖೆಯಿಂದ ಹಾಗೂ ಪ್ರವಾಸೋದ್ಯಮ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಕಡಲ ತೀರದಲ್ಲಿ ಯಾವುದೇ ಒಂದು ಚಟುವಟಿಕೆಗಳನ್ನ ಇಟ್ಕೊಳ್ಬಾರ್ದು ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಿರೋ ಒಂದು ನಿಟ್ಟಿನಲ್ಲಿ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅಂತ, ಎಲ್ಲ ಆಕ್ಟಿವಿಟೀಸ್ನ ಸ್ಟಾಪ್ ಮಾಡಬೇಕು ಅಂತ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿರೋದ್ರಿಂದ ಮುರುಡೇಶ್ವರ ಕಡಲ ತೀರದಲ್ಲಿ ಸಹ ಸಾರ್ವಜನಿಕರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದಷ್ಟು ಅವರ ಯಾವುದೇ ಒಂದು ಅವಘಡ ನಡೆದಿರೋ ಥರ ಮುಂಜಾಗ್ರತೆ ಕ್ರಮವಾಗಿ ನಾವು ಜನಗಳನ್ನ ಸೇಫಾಗಿ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ. ಮುರುಡೇಶ್ವರ ಬೀಚ್ನಲ್ಲಿ ದರ್ಶನದಕ್ಕೆ ಯಾವುದೇ ಬದಲಾವಣೆ ಇರೋದಿಲ್ಲ. ಬಟ್ ಬೀಚ್ನಲ್ಲಿ ಆಟ ಆಡಲಿಕ್ಕೆ ಅಥವಾ ಬೇರೆ ಚಟುವಟಿಕೆಗಳನ್ನ ನಾವು ಅವಕಾಶ ಕೊಡ್ತಿಲ್ಲ. ಸೊ ಎಲ್ಲ ಸಾರ್ವಜನಿಕರು ದಯವಿಟ್ಟು ಇದನ್ನ ಸಹಕರಿಸಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲಿಗೆ ಎಷ್ಟು ಟೈಮ್ ಈ ಥರ ಬಂದ್ ಇರುತ್ತೆ ಇಲ್ಲಿ ಮುರುಡೇಶ್ವರ ಪ್ರವಾಸೋದ್ಯಮ ಚಟುವಟಿಕೆಗಳು?
ಇದು ನಮಗೆ ಫೋರ್ಕಾಸ್ಟ್ ಅಲರ್ಟ್ ಬಂದಾಗ್ಲಿಂದನೂ ನಾವು ನಮಗೆ ಮೆಸೇಜ್ ಸರ್ಕ್ಯುಲರ್ಸ್ ಟೈಪ್ ಬರ್ತಾ ಇರುತ್ತೆ instructions.
ಹೌದು,
So June, July, August ಅಂತೂ ಕಂಪ್ಲೀಟ್ಲಿ ನಿಲ್, ನೋ ಆಕ್ಟಿವಿಟೀಸ್ ಬಂದಾಗುತ್ತೆ.
ಬಂದಾಗಿರುತ್ತಲ್ವ. ನಾಳೆಯಿಂದ ಈ ಒಂದು ಬೀಚು ಕ್ಲೋಸ್ ಆದರೆ ಅಪ್ ಟು ನಿಮಗೆ ಜೂನ್, ಜುಲೈ ಮತ್ತು ಆಗಸ್ಟ್ 3 ತಿಂಗಳ ಕಂಪ್ಲೀಟ್ ಆಗಿ ಪ್ರವಾಸೋದ್ಯಮ ಚಟುವಟಿಕೆ ಮತ್ತು ಈ ನೀರಲ್ಲಿ ಏನೇನು ಆಟಗಳನ್ನು ಆಡ್ತಾ ಇದ್ರು ಅವೆಲ್ಲವೂ ಕೂಡ ಕ್ಲೋಸ್ ಆಗುತ್ತೆ. ಆನಂತರ ನಿಮಗೆ ಮುರುಡೇಶ್ವರದಲ್ಲಿ ದೇವಸ್ಥಾನ ದರ್ಶನಕ್ಕೆ ಮಾತ್ರ ಅವಕಾಶ ಇರುತ್ತೆ. ಪೊಲೀಸರೆಲ್ಲ ಅಲರ್ಟ್ ಆಗಿದ್ದಾರೆ ಇಲ್ಲಿ, ಕ್ಲಿಯರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಯಾರು ಈಗ ಪ್ರವಾಸಕ್ಕೆ ಅಂತ ಬಂದವರು ಒಂದ್ಸಲ ನೀರಿಗಿಳಿದ್ರೆ ಅವರು ಅಷ್ಟು ಈಸಿಯಾಗಿ ಮೇಲ್ಗಡೆ ಹೋಗಲ್ಲ. ಆ ಸಲುವಾಗಿ ನೋಡಿ. ಎಂತಮ್ಮ, ಎಲ್ಲಿಂದ ಬಂದಿದ್ದು ನೀನು? ಎಲ್ಲಿಂದ ಆಟ ಆಡ್ತೀಯಾ? ಅಪ್ ಟು ನಿಮಗೆ ಆ ತುದಳ್ಳಿ ಬೀಚ್ ಅಂತ ಅಂತೀವಿ, ಆ ತುದಳ್ಳಿ ಬೀಚ್ ತನಕ ಜನ ಇದ್ದಾರೆ ನೋಡಿ. ಮತ್ತು ಇಲ್ಲೆಲ್ಲ ನೋಡಿದ್ರೆ ನಿಮಗೆ ವೆಹಿಕಲ್ಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಪರಿ ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಕಂಪ್ಲೀಟ್ ಬೀಚಲ್ಲಿ ಎಲ್ಲ ಕಡೆನೂ ವೆಹಿಕಲ್ಸ್ ಇದೆ ನೋಡಿ. ಸಾಕಷ್ಟು ಕಾರು, ಆಮೇಲೆ ಟೆಂಪೋ ಟ್ರಾವೆಲ್ಸ್ಗಳು ಇವೆಲ್ಲ ಈ ಬೀಚಲ್ಲಿದೆ.
ಬಟ್ ಏನಂದರೆ ಈ ಮಾನ್ಸೂನ್ ಟೈಮಲ್ಲಿ ಕಡಲು ಹೆಂಗೆ ವರ್ತಿಸುತ್ತಂತ ಗೊತ್ತಾಗಲ್ಲ ನಿಮಗೆ. ಈಗ ಸಮುದ್ರ ನಾರ್ಮಲ್ ಅಂತ ಅನಿಸುತ್ತೆ, ಆದರೆ ಮಾನ್ಸೂನ್ ಪ್ರಾರಂಭವಾದಾಗ ಸಮುದ್ರ ಕಂಪ್ಲೀಟಾಗಿ ಪ್ರಕ್ಷುಬ್ಧ ಆಗುತ್ತೆ. ಆ ಸಮಯದಲ್ಲಿ ಪ್ರವಾಸಿಗರಿಗೆ ಈ ಕಡಲನ್ನು ಅಂದಾಜು ಮಾಡೋದಕ್ಕಾಗಲ್ಲ. ಸೊ ಅದರಿಂದಾಗಿ ತುಂಬ ಜನ ಪ್ರವಾಸಿಗರು ಈ ಟೈಮಲ್ಲಿ, ಅಂದರೆ ಮಳೆಗಾಲ ಟೈಮಲ್ಲಿ ಕಾಲು ಜಾರಿ ಸಮುದ್ರಕ್ಕೆ ಬೀಳುವಂಥ ಅನೇಕ ಘಟನೆಗಳು ನಡೀತಾ ಇರುತ್ತೆ. ಇಲ್ಲಂತೂ ಅಂಥ ಘಟನೆಗಳು ಯಾವತ್ತೂ ಕೂಡ ಆಗ್ತಾ ಇರುತ್ತೆ. ಈ ಪ್ರವಾಸಿಗರು ಬರೋ ಕಾರಣಕ್ಕಾಗಿ ತುಂಬ ಜನ ಅಂಗಡಿ ಮುಂಗಟ್ಟುಗಳು, ಈ ಫೋಟೋಗ್ರಾಫರ್ಸು ಎಲ್ಲರೂ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರು. ಆದರೆ ಈ ಮಳೆಗಾಲ 3 ತಿಂಗಳೇನಿದೆ, ಈ 3 ತಿಂಗಳು ಸಂಪೂರ್ಣವಾಗಿ ಬೀಚ್ ಕ್ಲೋಸ್ ಆಗೋ ಕಾರಣ ಟೆಂಪಲ್ ವಿಸಿಟ್ ಮಾಡೋಕ್ಕೆ ಬಂದರು ಬೀಚ್ಗಿಳಿಯಲ್ಲ. ಆ ಸಲುವಾಗಿ ಇಲ್ಲಿ ಫೋಟೋಸ್ ಆಗಲಿ ಅಥವಾ ಬೀಚಲ್ಲಿ ಇರುವಂಥ ಒಂದಷ್ಟು ಈ ಫಾಸ್ಟ್ ಫುಡ್ ಸೆಂಟರ್ ಆಗಲಿ ಇದು ಯಾವುದು ಕೂಡ ಓಡಲ್ಲ, ಎಲ್ಲವೂ ಕೂಡ ಕ್ಲೋಸ್ ಆಗುತ್ತೆ. ಮತ್ತು ಒಂದು ಲೆಕ್ಕದಲ್ಲಿ ಬೀಚ್ಗೆ ಒಂದು ಬೇಲಿ ಕಟ್ಟಿರ್ತಾರೆ. ಮುರುಡೇಶ್ವರ ಬಲ ಅಥವಾ ಎಡಭಾಗದಲ್ಲಿ ಎರಡೂ ಕಡೆ ನಿಮಗೆ ಪ್ರವೇಶವನ್ನು ನಿರಾಕರಿಸ್ತಾರೆ. ನೀವು ಮುರುಡೇಶ್ವರ ಅಂತ ಹೇಳಿದ್ರೆ ಸಾಕಷ್ಟು ಲಾಡ್ಜಸ್ಗಳಿವೆ. ಈ ಮುರುಡೇಶ್ವರದಲ್ಲಿ ಸೀಸನ್ನಲ್ಲಿ ಒಂದು ಲೆಕ್ಕದಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ಲಾಡ್ಜ್ಗಳೇ ಸಿಗಲ್ಲ, ಅಷ್ಟು ಬ್ಯುಸಿ ಇರುತ್ತೆ. ಆ ಸಲುವಾಗಿ ಇಲ್ಲಿಂದ ಅಪ್ ಟು ಭಟ್ಕಳ ತನಕ ಮುರುಡೇಶ್ವರಕ್ಕೆ ಬಂದವರು ಭಟ್ಕಳದಲ್ಲೂ ಕೂಡ ಹೋಗಿ ಸ್ಟೇ ಆಗ್ತಾರೆ. ಬಟ್ ಈ 3 ತಿಂಗಳಲ್ಲಿ ಮಾತ್ರ ಈ ಲಾಡ್ಜು ಕೂಡ ಜನ ಇಲ್ಲದೆ ಬಣ ಒಟ್ಟುತ್ತೆ. ಸ್ನೇಹಿತರೆ ನೋಡಿ, ಎಷ್ಟು ದೂರಕ್ಕೆ ಹೋಗಿದ್ದಾರೆ ಅಲ್ಲಿ. ಈ ಪ್ರವಾಸಿಗರಿಗೆ ಅವ್ರಿಗೆ ಈ ಸಮುದ್ರದ ಕುರಿತಾದಂಥ ಅಷ್ಟೊಂದು ಜ್ಞಾನ ಇರಲ್ಲ. ಏನಾಗುತ್ತೆ ಅಂತಂದರೆ ಎಲ್ಲ ಸ್ಲೋಪ್ ಆಗಿದೆ, ನೆಲದ ಥರ ಇದೆ ಅಂತ ಅನ್ಕೋತಾರೆ. ಬಟ್ ಇದು ಎಲ್ಲ ಕಡೆನೂ ಒಂದೇ ಥರ ಇರಲ್ಲ. ಮತ್ತು ಆಗಾಗ ಪದೇ ಪದೇ ಈ ಸಮುದ್ರ ತನ್ನ ಭೌಗೋಳಿಕವಾಗಿ ತುಂಬ ಬದಲಾವಣೆಗಳನ್ನು ಮಾಡ್ಕೊಳ್ಳುತ್ತೆ. ಒಂದ್ಸಲ ದಿಬ್ಬ ಬಿದ್ದಿರೋ ಜಾಗದಲ್ಲಿ ಇನ್ನೊಂದ್ಸಲ ಅಲ್ಲಿ ತುಂಬ ದೊಡ್ಡ ಹಳ್ಳಗಳಾಗತ್ತೆ. ಅದಕ್ಕೋಸ್ಕರ ಮತ್ತು ತಕ್ಷಣಕ್ಕೆ ದಿಬ್ಬ ಅಂತ ನಿಂತ್ಕೊಂಡಿರ್ತೀವಿ, ಆದರೆ ಸಡನ್ನಾಗಿ ಒಂದು ದೊಡ್ಡ ಕಡಲು ಬಂದಾಗ ಸ್ವಲ್ಪ ಆಚೀಚೆ ಆಗ್ತೀವಿ, ಅಲ್ಲೊಂಚೂರು ಹಳ್ಳ ಇರುತ್ತೆ. ಆ ಸಂದರ್ಭದಲ್ಲಿ ಕಾಲ್ಜಾರಿ ಪ್ರವಾಸಿಗರು ತುಂಬ ಜನ ಬಳ್ಕೊಂಡೋಗಿ ಅಥವಾ ನೀರಲ್ಲಿ ಬಿದ್ದು ಸಾವನ್ನಪ್ಪದಂಥ ಘಟನೆಗಳು ಇಲ್ಲಿ ಸಾಕಷ್ಟು ಆಗಿದೆ. ಈ ನೋಡಿ, ಇಲ್ಲಿ ಟೆಂಪೋ ಟ್ರಾವೆಲ್ಸ್ ಇಲ್ಲಿ ತಂದು ನಿಲ್ಲಿಸಿದ್ದಾರೆ. ಇದನ್ನ ಬೈ ಚಾನ್ಸ್ ಏನಾದ್ರು ನೀರೇನಾದರೂ ಒಳಗಡೆ ಬಂದು ಸ್ವಲ್ಪ ಜಾಸ್ತಿ ಆದರೆ, ಒಂದು ತೆರೆಗೆರೆ ಬಂದರೆ ಆ ಟೆಂಪು ಇದಿದೆಯಲ್ಲ, ಈ ಟೈರ್ ಇದೆಯಲ್ಲ, ಅದು ಮಣ್ಣೊಳಗೆ ಹೂತ್ಕೊಬಿಡುತ್ತೆ. ಬಟ್ ಅದೆಲ್ಲ ಕಲ್ಪನೆಗಳು ಅವ್ರಿಗಿರಲ್ಲ, ಪರಿಕಲ್ಪನೆಗಳು. ಆ ಸಲುವಾಗಿ ಮತ್ತೂ ಒಂದು ಬಿಸ್ನೆಸ್ ಆಗುತ್ತೆ ಈ ಕಾರಣಕ್ಕೋಸ್ಕರ. ಮೇಲ್ಗಡೆ ಕ್ರೇನ್ಗಳನ್ನು ಇಟ್ಕೊಂಡು ಸಜ್ಜಾಗಿರ್ತಾರೆ ಅವರು ಟೆಂಪೋ ತೆಗೆಯೋದಕ್ಕೆ, ಮರಳಲ್ಲಿ ಸಿಕ್ಕಾಕ ಬಿದ್ದಿರೋ ಟೆಂಪೋ ತೆಗೆಯೋದಕ್ಕೆ ಸಹಾಯ ಮಾಡ್ತಾರೆ. ಸೊ ಅವ್ರಿಗೂ ಒಂದು ಬಿಸ್ನೆಸ್ ಆಗುತ್ತೆ ಅದು. ಒಟ್ಟಿನಲ್ಲಿ ಮುರುಡೇಶ್ವರ ಅಂತ ಹೇಳೋದು ಒಂದು ಕೊಂಡಿ ಇದ್ದ ಹಾಗೆ. ಇಲ್ಲಿ ಎಲ್ರಿಗೂ ಬಿಸ್ನೆಸ್ ಇದೆ. ಆಲ್ಮೋಸ್ಟ್ ಈ ಒಂಟೆ ಮಾತ್ರ ಈಗಿರೋದು, ಮತ್ತೆಲ್ಲ ತೆರವಾಗಿದೆ. ಆ ಕಾರ್ನರಲ್ಲಿ ನಿಮಗೆ ಫ್ಲೋಟಿಂಗ್ ಬ್ರಿಡ್ಜ್ ಇತ್ತು, ಆ ಬ್ರಿಡ್ಜ್ ಎಲ್ಲ ತೆರವು ಮಾಡಿದ್ದಾರೆ ಆಲ್ರೆಡಿ. ಮತ್ತು ಇಲ್ಲೆಲ್ಲ ಕೆಲವೊಂದಷ್ಟು ಬೋಟಿಂಗ್ಸ್ ಇತ್ತು, ಈ ಸ್ಪೀಡ್ ಬೋಟ್ ಇತ್ತು, ಆನಂತರ ಈ ಪ್ರವಾಸಿ ಬೋಟ್ಗಳಿತ್ತು, ಅವೆಲ್ಲವೂ ಕೂಡ ಸ್ಟಾಪ್ ಆಗಿದೆ. ಸ್ಕೂಬಾ ಈ ಸಲ ಸ್ವಲ್ಪ ಮುಂಚೆ ಅದೇನೋ ಪರ್ಮಿಷನ್ ಸಲುವಾಗಿ ಅದು ಒಂದು ಸ್ವಲ್ಪ ದಿನ ಹಿಂದೆ ಕ್ಲೋಸ್ ಆಗಿತ್ತು ಆಲ್ರೆಡಿ. ಮತ್ತು ಇಲ್ಲೆಲ್ಲ ನೋಡಿ ಬಲೂನು ಅದು ಇದು ಏನೆಲ್ಲ ನೀರಲ್ಲಿ ಆಟ ಆಡುವಂಥ ಅನೇಕ ಪರಿಕರಗಳಿತ್ತು, ಅವೆಲ್ಲವೂ ಕೂಡ ಬಂದಾಗಿದೆ. ಇವತ್ತು ಒಂದಿನ ನಿಮ್ಗೆ ಈ ಥರ ಸೀನ್ ಸಿಗುತ್ತೆ, ನಾಳೆಯಿಂದ ಈ ಥರ ಸೀನ್ ಸಿಗಲ್ಲ ನಿಮಗೆ ಅಪ್ ಟು 3 ತಿಂಗಳ. ಸ್ನೇಹಿತರೆ, ಮುರುಡೇಶ್ವರ ಮಳೆಗಾಲ ಬಂದ್ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.